ಬಂಧುಗಳೇ ಎಲ್ಲ ತಲೆಗಳು ಸುಮ್ಮನೆ ಹೇರಿ ನಿಮ್ಮ ಅಭಿಮಾನ ನನಗೆ ಅರ್ಥ ಆಗ್ತದೆ ವಿಜಯಕ್ಕೆ ನಾಯಕ ವಿನಾಯಕನ ದರ್ಶನ ಮಾಡಿ ವಿನಾಯಕನ ಆಶೀರ್ವಾದ ಪಡೆದು ಇವತ್ತು ನಮ್ಮ ಅಭ್ಯರ್ಥಿ ಇವತ್ತು ನಿಮ್ಮೆಲ್ಲರೂ ಕೂಡ ನಿಮ್ಮೆಲ್ಲರ ಆಶೀರ್ವಾದನ ಪಡೆದು ಇವತ್ತು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ ವೇದಿಕೆ ಮೇಲೆ ನಮ್ಮ ಹಿರಿಯ ನಾಯಕರಾದಂತಹ ರಾಮಲಿಂಗಾರೆಡ್ಡಿ ಅವರಿದ್ದಾರೆ ಪಿ ಜಿ ಆರ್ ಸಿಂಧಿಯವರವ್ರು ಇದ್ದಾರೆ ಶಾಸಕ ಮಿತ್ರ ಅಂತ ಪ್ರಿಯಾ ಕೃಷ್ಣರವರಿದ್ದಾರೆ ಇದ್ದಾರೆ ಸಿ ಚಂದ್ರಶೇಖರ್ ಇದ್ದಾರೆ ವೆಂಕಟೇಶ್ ನಾರಾಯಣ ಸ್ವಾಮಿ ಇದ್ದಾರೆ ಜಿ ಸಿ ಚಂದ್ರಶೇಖರ್ ಹೇಳ ಸುಧಾಂ ದಾಸ್ ಅವರಿದ್ದಾರೆ ಇನ್ನ ಬಹಳ ಎಲ್ಲ ಮುಖಂಡಗಳೆಲ್ಲ ಜಿಲ್ಲಾ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ಸು ಎಲ್ಲ ಸಂಘಟನೆಯವರು ಕೂಡ ಎಲ್ಲ ಇದ್ದಾರೆ ಇವತ್ತು ಸೌಮ್ಯ ರೆಡ್ಡಿ ಅವರಿಗೆ ಒಂದು ದೊಡ್ಡ ಇಡೀ ದೇಶದಲ್ಲೇ ಅಧಿಕಾರಿಗಳು ಯಾವ ರೀತಿ ಮೋಸ ಮಾಡಬಹುದು ಅನ್ನೋದನ್ನ ಮಾದರಿಯಾಗಿ ಗೆದ್ದಂತವ್ರನ್ನ ಸೋತಿದ್ದೀರಿ ಅಂತೇಳಿ ಡಿಕ್ಲೇರ್ ಅನ್ನ ಮಾಡಿದ್ದಾರೆ ಬಹುಶಃ ಚುನಾವಣೆಯಲ್ಲಿ ಬಹುಶಃ ಆ ಅಧಿಕಾರಿಗಳು ಬಂದು ರಾಮಲಿಂಗಾರೆಡ್ಡಿ ಅವರನ್ನ ನಾನು ತಪ್ಪಾಡಿದ್ದೇನೆ ಒತ್ತಡಕ್ಕೆ ಮಾಡಿದ್ದೇನೆ ಅಂತ ಕೂಡ ಶಾಬ್ ಕೇಳಿದ್ರು ಅಂತೇಳಿ ವಿಚಾರ ನನಗೆ ತಿಳಿತು ಆದ್ರೂ ಅದು ಬೇರೆ ವಿಚಾರ ಇವತ್ತು ನಿಮ್ಮ ಕೈಲಿ ಅಧಿಕಾರ ಇದೆ ಕಾಂಗ್ರೆಸ್ ನಿಮ್ಮೆಲ್ಲರ ಸಹಕಾರದಿಂದ ನೂರ ಮೂವತ್ತಾರು ಸೀಟ್ ಅನ್ನ ಇವತ್ತು ಗೆದ್ದು ಇಡೀ ರಾಜ್ಯದಲ್ಲಿ ನಾವೇನ್ ಮಾತು ಕೊಟ್ಟಿದ್ದೋ ಏನ್ ಗ್ಯಾರಂಟಿ ಕೊಟ್ಟಿದ್ದೋ ಆ ಗ್ಯಾರಂಟಿಯನ್ನ ಇವತ್ತು ಅನುಷ್ಠಾನಕ್ಕೆ ತಂದು ನಿಮ್ಮ ಮುಂದೆ ನಾವೆಲ್ಲ ಇಲ್ಲಿ ನಿಂತಿದ್ದೇವೆ ಬಹುಶಃ ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಕೂಡ ಈ ರೀತಿ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳಕ್ ಆದರೆ ನಾವು ಏನು ಬಡವರ ಬದುಕಿಗೋಸ್ಕರ ನಾವು ಭಾವನೆ ಮೇಲೆ ರಾಜಕಾರಣ ಮಾಡ್ತಾ ಇಲ್ಲ ಜನರ ಬದುಕಿನ ಮೇಲೆ ನಾವು ರಾಜಕಾರಣ ಮಾಡ್ತಾ ಇದ್ದೀವಿ ನಾವು ಜನರ ಬದುಕಿಗೋಸ್ಕರ ಅನುಕೂಲ ಆಗಲಿ ಅಂತೇಳಿ ಎಲ್ಲ ವರ್ಗದ ಜನರಿಗೆ ಸಹಾಯ ಮಾಡಬೇಕು ಅಂತೇಳಿ ಇವತ್ತು ಐವತ್ತ ಎರಡು ಲಕ್ಷ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಅಷ್ಟು ಇಡೀ ರಾಜ್ಯದ ಉದ್ಯೋಗಲು ಕೂಡ ಎಲ್ಲ ವರ್ಗದ ಜನರಿಗೆ ನಾವು ಸಹಾಯವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ ಇವತ್ತು ನಮ್ಮ ರೆಡ್ಡಿ ರೆಡ್ಡಿಯವರು ಇವತ್ತು ನಮ್ಮ ಅಭ್ಯರ್ಥಿ ಕ್ರಿಯಾಶೀಲ ಹೆಣ್ಮಗಳು ನೀವೆಲ್ಲ ಗಮನದಲ್ಲಿಟ್ಕೊಳ್ಬೇಕು ನಾನು ಮಾಧ್ಯಮ ಸ್ನೇಹಿತರಿಗೂ ಹೇಳ್ತಾ ಇದ್ದೇನೆ ಎಲ್ಲ ಸಮಾಜವ್ರಿಗೂ ಹೇಳ್ತಾ ಇದ್ದೀವಿ ಎಂಟು ಆರು ಜನ ಹೆಣ್ಮಕ್ಕಳಿಗೆ ಇವತ್ತು ನಾವು ಕಾಂಗ್ರೆಸ್ ಪಕ್ಷ ಮೊದಲನೇ ಬಾರಿಗೆ ಸೀಟನ್ನು ಕೊಟ್ಟು ಇಡೀ ರಾಜ್ಯದಲ್ಲಿ ಆರು ಜನ ಹೆಣ್ಮಕ್ಳು ಕೆಲವರು ಹೇಳ್ತಾ ಇದ್ರು ನನಗೆ ಯಾವ್ದೋ ಟಿವಿಲಿ ನೋಡಿ ನಿಮ್ಮನ್ನ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಒಕ್ಲಿಗರು ಓಟ್ ಹಾಕಿದ್ರು ಅಂತ ಹೇಳಿ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ ಎಂಟು ಜನ ಒಕ್ಲಿಗರಿಗೆ ನಾವು ಸೀಟನ್ನ ಒಬ್ರು ಬಂಟ್ರು ಒಬ್ರು ರೆಡ್ಡಿ ನಾಲ್ಕು ಜನ ಒಟ್ಟು ಸೇರ ಎಂಟು ಜನ ಒಕ್ಲರಿಗೆ ಮೊದಲನೇ ಬಾರಿಗೆ ಇವತ್ತು ನಾವು ಕಾಂಗ್ರೆಸ್ ಪಕ್ಷ ಇಪ್ಪತ್ತೆಂಟು ಸೀಟ್ ಅಲ್ಲಿ ಎಂಟು ಸೀಟನ್ನ ಕೊಟ್ಟಿದೆ ಅಂದ್ರೆ ಇವತ್ತು ನಾವು ಯುವಕರಿಗೆ ವಿದ್ಯಾವಂತರಿಗೆ ಪ್ರಜ್ಞಾವಂತರಿಗೆ ಇವತ್ತು ನಾವು ಸೀಟನ್ನು ಕೊಟ್ಟಿದ್ದೇವೆ ನಾನು ಬಿಜೆಪಿ ಬಗ್ಗೆ ಏನು ಮಾತಾಡೋಂತ ಅವಶ್ಯಕತೆ ಇಲ್ಲ ಬೆಂಗಳೂರಿನಲ್ಲಿ ಇಡೀ ರಾಜ್ಯದಲ್ಲಿ ನಾನು ಪ್ರವಾಸ ಮಾಡಿ ನೋಡಿದ್ದೇನೆ ಯಾವ ಬಿಜೆಪಿ ಗಾಳಿನೂ ಇಲ್ಲ ಮೋದಿ ಗಾಳಿನೂ ಇಲ್ಲ ಯಾವ ಗಾಳಿನೂ ಇಲ್ಲ ಒಂದೇ ಒಂದು ಗಾಡಿ ಇದೆ ಅಂತಂದ್ರೆ ಕಾಂಗ್ರೆಸ್ ಗಾಳಿ ಗಾಳಿ ಎಲ್ಲ ಹೆಣ್ಣು ಮಕ್ಕಳು ಎಲ್ಲ ಕುಟುಂಬದವರು ಅಪ್ಪ ಅಧಿಕಾರಕ್ಕೆ ಬಂತು ಅಧಿಕಾರಕ್ಕೆ ಬಂದಂತ ಸರ್ಕಾರ ಕೊಟ್ಟು ಮಾತನ್ನ ಉಳಿಸ್ಕೊಂಡಿದ್ದಾರೆ ನಾನು ಸಿದ್ದರಾಮಯ್ಯವರು ಗ್ಯಾರಂಟಿ ಚೆಕ್ ಸೈನ್ ಹಾಕ್ತೋ ಇಬ್ರು ಸೈನ್ ಹಾಕ್ತೋ ಇವತ್ತು ಅನುಷ್ಠಾನಕ್ಕೆ ತಂದಿದ್ದೇವೆ ತಮ್ಮ ನಾನು ಹೇಳ್ತಾ ಇಷ್ಟೇ ಕರ್ನಾಟಕ ರಾಜ್ಯಕ್ಕೆ ಅವಮಾನ ಆಗಿದೆ ನಮಗೆ ಕೊಡಬೇಕಾದಂತ ತೆರಿಗೆ ಅವ್ರು ಕೊಡ್ಲಿಲ್ಲ ನಮ್ ಕೊಡಬೇಕಾದ ಹಣವನ್ನ ಕೊಡ್ಲಿಲ್ಲ ಈ ಸ್ವಾಭಿಮಾನಕ್ಕೆ ಅವಮಾನ ಆಗಿದೆ ನನಗೆ ವಿಶ್ವಾಸ ಇದೆ ಇವತ್ತು ಇಲ್ಲಿ ನಾವು ನಾಲ್ಕು ಜನ ಶಾಸಕರು ಗೆದ್ದಿರ್ಬೋದು ಆದ್ರೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ಒಂದು ದೊಡ್ಡ ಹಲೆಯದಿದೆ ಕೃಷ್ಣಪ್ಪನವರು ನಮ್ಮ ಎಂ ಕೃಷ್ಣಪ್ಪನವರು ಪ್ರಿಯಾ ಕೃಷ್ಣರವರು ರಾಮಲಿಂಗಾರೆಡ್ಡಿ ಅವರು ಸೌಮ್ಯನೂ ಕೂಡ ಎಲೆಕ್ಷನ್ ಗೆದ್ದಂಗೆ ಲೆಕ್ಕ ಆಮೇಲೆ ಚಿಕ್ಕಪೇಟೆ ಕ್ಷೇತ್ರದಲ್ಲೂ ಕೂಡ ಇವತ್ತು ಅತಿ ಹೆಚ್ಚು ಮತ ಒಂದು ಇಪ್ಪತ್ತೈದು ಸಾವಿರ ಅಂತರದಿಂದ ಗೆಲ್ಸುವಂತ ವಿಶ್ವಾಸ ನನಗೆ ಕಾಣ್ತಾ ಇದೆ ಬೊಮ್ಮನಳ್ಳಿಯಲ್ಲೂ ಕೂಡ ಇವತ್ತು ಲೀಡ್ ಬರ್ತಾ ಇದೆ ಆದ್ರಿಂದ ಬಸವನಗುಡಿ ಬೊಮ್ಮನಳ್ಳಿ ಎಲ್ಲಾ ಕಡೆ ಸೌಮ್ಯರವರು ಕನಿಷ್ಠ ಒಂದು ಲಕ್ಷಕ್ಕೂ ಹೆಚ್ಚು ಹಂತದಿಂದ ಇದೇ ಇರ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ ತಾವು ದಯವಿಟ್ಟು ಈ ಮಗಳು ನನ್ನ ಮನೆ ಮಗಳು ಅಂತ ತಿಳ್ಕೊಂಡು ಇವನ್ನೆಲ್ಲ ಸಹಾಯ ಮಾಡಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಐಶ್ವರ್ಯ ಬೇರೆ ಅಲ್ಲ ಸೌಮ್ಯ ರೆಡ್ಡಿ ಬೇರೆ ಅಲ್ಲ ಇದಕ್ಕೆ ತಾವೆಲ್ಲ ಸೇರಿ ಸಹಾಯ ಮಾಡಬೇಕು ಗೆಲ್ಲಿಸ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡಲಿಕ್ಕೆ ಈ ದೇವರ ಸನ್ನಿಧಿಲಿ ನಾನು ಮಾತಾಡ್ತಾ ಇದ್ದೀನಿ ಈಗ ಎಂ ಎಂ ಕೃಷ್ಣಪ್ಪನವರು ಕೂಡ ಬಂದಿದ್ದಾರೆ ಅವರ ಎರಡು ಕ್ಷೇತ್ರದಲ್ಲೇ ಕನಿಷ್ಠ ಐವತ್ತು ಸಾವಿರ ನೀಡ್ ಬರ್ತದೆ ಎಂ ಕೃಷ್ಣಪ್ಪನವರು ಮತ್ತು ಪ್ರಿಯ ಕೃಷ್ಣ ಕ್ಷೇತ್ರದಲ್ಲಿ ತಾವು ಚಿಂತೆ ಮಾಡೋದು ಬೇಡ ತಾವು ಹಸ್ತದ ನಮ್ಮ ಸೌಮ್ಯ ಅವರನ್ನ ಗೆಲ್ಸಿ ಲೋಕಸಭೆಗೆ ಕಳಿಸಿ ಇವತ್ತು ನಾನು ಏನ್ ಹೇಳ್ಬೇಕಾಗಿಲ್ಲ ಕೋವಿಡ್ ಸಂದರ್ಭದಲ್ಲಿ ರೆಡ್ಡಿ ಸೌಮ್ಯ ಕೆಲಸ ಮಾಡ್ದಂಗೆ ಯಾರು ಮಾಡಿದ್ರ ಯಾರು ಮಾಡಿರ್ಲಿಲ್ಲ ಯಾರು ಮಾಡಿದ್ದು ತೇಜಸ್ವಿ ಸ್ಕ್ಯಾಂಡಲ್ ಮಾಡಿದ್ದು ಬಡವ್ರಿಗೆ ಲೂಟಿ ಮಾಡಿದ್ದು ಲಾಕ್ ಮಾಡಿದ್ದು ಬಿಜೆಪಿ ಅವರು ಕಷ್ಟ ಕಾಲದಲ್ಲಿ ಅವತ್ತಿನ ಕಾಲದಲ್ಲಿ ಕಾಂಗ್ರೆಸ್ ಅವರು ಕಷ್ಟ ಕಾಲದಲ್ಲಿ ಇದ್ಕೊಂಡು ಬಡವ್ರನ್ನ ಹೊರಗಡೆ ಹೋಗ್ಬೇಕಾರೆ ಫ್ರೀ ಆಗಿ ಬಸ್ ಕೊಟ್ಟು ಕಳ್ಸಿಕೊಂಡಂತ ಕೀರ್ತಿ ಇವತ್ತು ಕಾಂಗ್ರೆಸ್ ಪಾರ್ಟಿಗೆ ಇವತ್ತು ಇದೆ ಅವೆಲ್ಲ ಇಟ್ಕೊಂಡು का आशीर्वाद ना मारबे को ಅಂತ ನಮ್ಮ પાસે ನನ್ನ ಮಾತರ ಮುಗಿಸತೇನೆ ಜೈ ಹಿಂದ್ ಜೈ ಕರ್ನಾಟಕ ಮಾತೇ ಜೈ ಕಾಂಗ್ರೆಸ್